ಚಿಕ್ಕಮಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ತಿಂಗಳ ಅತಿಥಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಲೀಡ್ ಬ್ಯಾಂಕ್ ಮ್ಯಾನೇಜರ್ ಮಹೇಶ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಹಳ್ಳಿಗಾಡಿನ ಜನರಿಗೆ ಬ್ಯಾಂಕಿನ ಬಗ್ಗೆ ಮಾಹಿತಿ ನೀಡಲು ಮತ್ತು ಪ್ರತಿಯೊಬ್ಬರೂ ಕೂಡ ಬ್ಯಾಂಕ್ ಖಾತೆ ತೆರೆದು ಆರ್ಥಿಕವಾಗಿ ಸಬಲರಾಗಬೇಕು ಎಂಬ ಉದ್ದೇಶದಿಂದ ಲೀಡ್ ಬ್ಯಾಂಕ್ ಸ್ಥಾಪಿಸಲಾಗಿದೆ ಎಂದರು.
ಮೊದಲನೇದಾಗಿ ಸ್ಟಾರ್ಟ್ ಆಗಿದ್ದು 1969ರಿಂದ. ಸೊ ಏನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನಿತ್ತು, ಸೊ 1960ರಲ್ಲಿ ಆವಾಗ ಏನು ಬ್ಯಾಂಕ್ಗಳಿದ್ವು, ಭಾಳಷ್ಟು ಕೆಲವೇ ಕೆಲವು ಬ್ಯಾಂಕ್ಗಳಿದ್ವು. So Reserve Bank of India ಏನು ಅನಿಸ್ತಿತ್ತು ಅಂತಂದರೆ, ಭಾಳ ಹಳ್ಳಿಗಳಲ್ಲಿ ಭಾಳಷ್ಟು ಜನಕ್ಕೆ ಬ್ಯಾಂಕಿಂಗ್ ವ್ಯವಸ್ಥೆ ತಲುಪ್ತಾ ಇರಲಿಲ್ಲ. ಸೊ ಅದನ್ನು ಬ್ಯಾಂಕಿಂಗ್ ವ್ಯವಸ್ಥೆ ಎಲ್ಲರಿಗೂ ಹಳ್ಳಿಗಳಲ್ಲಿ, ಪ್ರಮುಖವಾಗಿ ಹಳ್ಳಿಗಳಲ್ಲಿ ಮತ್ತು ಸೆಮಿ ಅರ್ಬನ್ ಏರಿಯಾಗಳಲ್ಲಿ ಈ ಬ್ಯಾಂಕಿಂಗ್ ವ್ಯವಸ್ಥೆಗಳನ್ನು ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಗಾಡ್ಗಿಲ್ ಕಮಿಟಿ ಅಂತೇಳಿ ಫಾರ್ಮ್ ಮಾಡ್ತಾರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವರು 1969ರಲ್ಲಿ. ಸೊ ಆ ಕಮಿಟಿಯ ರೆಕಮೆಂಡೇಶನ್ ಮೇಲೆ ಲೀಡ್ ಬ್ಯಾಂಕ್ ಸ್ಕೀಮ್ ಅನ್ನೋದು ಇಂಟ್ರೊಡ್ಯೂಸ್ ಆಗುತ್ತೆ. ಸೊ ಡಿಸೆಂಬರ್ 1969ರಿಂದ ಈ ಲೀಡ್ ಬ್ಯಾಂಕ್ ಸ್ಕೀಮ್ ಅನ್ನೋದನ್ನ ಇಂಟ್ರೊಡ್ಯೂಸ್ ಮಾಡುತ್ತೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಸೊ ಇದರ ಮುಖ್ಯ ಉದ್ದೇಶ ಏನು, ಆವಾಗ 1969ರಲ್ಲಿ ಮುಖ್ಯ ಉದ್ದೇಶ ಏನಿತ್ತು ಅಂತಂದ್ರೆ, ಸೊ ಯಾವುದೇ ಒಂದು ಜಿಲ್ಲೆಯಲ್ಲಿ ಪರ್ಟಿಕ್ಯುಲರ್ಲಿ ಒಂದು ಬ್ಯಾಂಕ್ನ, ಒಂದು ನ್ಯಾಷನಲೈಸ್ ಬ್ಯಾಂಕ್ನ ಲೀಡ್ ಬ್ಯಾಂಕ್ ಅಂತೇಳಿ ಜವಾಬ್ದಾರಿಯನ್ನು ಕೊಟ್ಟು, ಸೊ ಆ ಬ್ಯಾಂಕು ಆ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಳ್ಳಿಗಳಲ್ಲಿ ಅಥವಾ ಸೆಮಿ ಅರ್ಬನ್ ಏರಿಯಾದಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಅಂದುಗೊಳಿಸೋದು. ಸೊ ಇದು ಅದರ ಮುಖ್ಯ ಉದ್ದೇಶ ಆವಾಗ ಆಗಿತ್ತು 1969ರಲ್ಲಿ. ಸೊ ಬರ್ತಾ ಬರ್ತಾ ಲೀಡ್ ಬ್ಯಾಂಕ್ ಸ್ಕೀಮ್ ರಿವೈಸ್ ಆಗಿ, ಸೊ ಕಳೆದ ಬಾರಿ ರಿವ್ಯೂ ಮಾಡಿದೆ 2009ರಲ್ಲಿ. ಸೊ 2009ರಲ್ಲಿ ಲೀಡ್ ಬ್ಯಾಂಕ್ ಸ್ಕೀಮ್ನ ರಿವ್ಯೂ ಮಾಡಿ, ಸೊ ಹೊಸದಾಗಿ ರಿವೈಸ್ಡ್ ಗೈಡ್ಲೈನ್ಸ್ನ ಇಶ್ಯೂ ಮಾಡಿ, ಸೊ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಎಲ್ಲ ಜಿಲ್ಲೆಯಲ್ಲೂ ಇರೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಲೀಡ್ ಬ್ಯಾಂಕ್ ಅನ್ನೋದು ರಿಸರ್ವ್ ಬ್ಯಾಂಕ್ ಅವನ್ನ ಒಂದು ರೆಪ್ರೆಸೆಂಟೇಟಿವ್ಸ್ ಆಗಿ ಒಂದು ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕು. ಸೊ ಆ ಜಿಲ್ಲೆಯ ವ್ಯಾಪ್ತಿಗೆ ಬರುವ ಎಲ್ಲ ಬ್ಯಾಂಕ್ಗಳು, ರಾಷ್ಟ್ರೀಕೃತ ಬ್ಯಾಂಕ್ ಆಗಿರ್ಬೋದು, ಪ್ರೈವೇಟ್ ಬ್ಯಾಂಕ್ ಆಗಿರ್ಬೋದು, ರೀಜನಲ್ ರೂರಲ್ ಬ್ಯಾಂಕ್ ಆಗಿರ್ಬೋದು, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಆಗಿರ್ಬೋದು, ಕೋಆಪರೇಟಿವ್ ಬ್ಯಾಂಕ್ ಆಗಿರ್ಬೋದು, ಸೊ ಇವೆಲ್ಲ ಬ್ಯಾಂಕ್ಗಳ ನಡುವೆ ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಏನು ಪ್ರತಿನಿಧಿಗಳು ಅಥವಾ ಆಫೀಸರ್ಸ್ ಏನಿರ್ತಾರಲ್ಲ ಅವರ ನಡುವೆ ಮತ್ತು ಬ್ಯಾಂಕ್ ನಡುವೆ ಒಂದು ಕೊಂಡಿಯಾಗಿ ಲೀಡ್ ಬ್ಯಾಂಕ್ ವರ್ಕ್ ಮಾಡ್ತಾ ಇದೆ. ಸೊ ಲೀಡ್ ಬ್ಯಾಂಕ್ ಅನ್ನೋದೇನಿದೆ ಅಂತಂದ್ರೆ ಒಂದು ಸಾರ್ವಜನಿಕರಿಗೆ, ಅಂದರೆ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಸಹಿತ ಬ್ಯಾಂಕಿನ ವ್ಯವಸ್ಥೆ ತಲುಪಿಸೋದು, ಆಮೇಲಿಂದ ಆರ್ಥಿಕ ಸಾಕ್ಷರತೆಯನ್ನು ಮೂಡಿಸೋದು, ಆಮೇಲಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಹಲವಾರು ಏನು ಸ್ಕೀಮ್ಗಳಿದಾವೆ, ಬ್ಯಾಂಕ್ ರಿಲೇಟೆಡ್ ಸ್ಕೀಮ್ಗಳು, ಅದನ್ನ ಸಮರ್ಪಕವಾಗಿ ಜನರಿಗೆ ತಲುಪ್ತಾ ಇದೆಯಾ ಇಲ್ಲ ಅನ್ನೋದನ್ನ ಒಂದು ರಾಜ್ಯ ಸರ್ಕಾರ, ವಿವಿಧ ಇಲಾಖೆಗಳು ಪ್ಲಸ್ ಬ್ಯಾಂಕಿನ ನಡುವೆ ಒಂದು ಕೊಂಡಿಯಾಗಿ ಲೀಡ್ ಬ್ಯಾಂಕ್ ಕೆಲಸ ಮಾಡ್ತಾ ಇದೆ. ಸೊ ನಮ್ಮ ಜಿಲ್ಲೆಯಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ, ನಾ ಹಾಗೆ ಹೇಳಿದಾಗೆ ಪ್ರತಿ ಜಿಲ್ಲೆಯಲ್ಲೂ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಒಂದೊಂದು ಬ್ಯಾಂಕ್ನ ಲೀಡ್ ಬ್ಯಾಂಕ್ ಅಂತ ರೋಲ್ ಅಸೈನ್ ಮಾಡಿರುತ್ತೆ. ಸೊ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅಂದರೆ ಮೊದಲು ಕಾರ್ಪೊರೇಷನ್ ಬ್ಯಾಂಕ್ ಇತ್ತು. ಸೊ ಇವಾಗ 2020ರಲ್ಲಿ Corporation Bank Union Bank of ಇಂಡಿಯಾದಲ್ಲಿ ಮರ್ಜ್ ಆದಾಗ so Union Bank of India ಅಂತ ಆಯಿತು. ಸೊ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ Union Bank of India lead bank ಆಗಿ ಕೆಲಸ ಮಾಡ್ತಾ ಇದೆ.